ನಮಸ್ಕಾರ ಸ್ನೇಹಿತರೆ, ನಮ್ಮ ಕೊನೆಯ ಮಾರ್ಕೆಟಿಂಗ್ ವಿಡಿಯೋಗೆ ಸ್ವಾಗತ. ಇಂದು ನಾವು ವುಡ್ ಪ್ರೆಸ್ ತೈಲದ ಆರೋಗ್ಯ ಪ್ರಜ್ಞೆಯ ವ್ಯಕ್ತಿಗಳು, ಬಾಣಸಿಗರು ಮತ್ತು ಮನೆ ಅಡುಗೆಯವರು, ಸಾವಯವ ಆಹಾರ ಚಿಲ್ಲರೆ ವ್ಯಾಪಾರಿಗಳು, ನೈಸರ್ಗಿಕ ಮತ್ತು ಪೌಷ್ಟಿಕ ಆಹಾರದ ಆಯ್ಕೆಗಳನ್ನು ಆದ್ಯತೆ ನೀಡುವ ಬಗ್ಗೆ ಜಾಹೀರಾತು ನೀಡುವುದು ಹೇಗೆ ಎಂಬುದರ ಬಗ್ಗೆ ಮಾತನಾಡಲಿದ್ದೇವೆ. ನೈಸರ್ಗಿಕ ಪದಾರ್ಥಗಳು ಮತ್ತು ನಿಮ್ಮ ತೈಲವು ಹೇಗೆ ಆರೋಗ್ಯಕರವಾಗಿದೆ ಎಂಬುದರ ಬಗ್ಗೆ ಮಾತನಾಡಿ. ಗ್ರಾಹಕರ ಗಮನವನ್ನು ಸೆಳೆಯಲು ಪ್ರಕಾಶಮಾನವಾದ ಪ್ರದರ್ಶನಗಳು, ಚೆನ್ನಾಗಿ ಸುತ್ತುವ ಉಚಿತ ಮಾದರಿಗಳು ಮತ್ತು ಮಳಿಗೆಗಳಲ್ಲಿ ವಿಶೇಷ ಡೀಲ್ಗಳನ್ನು ಬಳಸಿ. ನಿಮ್ಮ ಪ್ರಸ್ತುತ ಗ್ರಾಹಕರು ತಮ್ಮ ಮುಂದಿನ ಖರೀದಿಯ ಮೇಲೆ ರಿಯಾಯಿತಿಗಳನ್ನು ನೀಡುವ ಮೂಲಕ ಹೊಸ ಗ್ರಾಹಕರನ್ನು ಕರೆತನ್ನಿ. ಸ್ಥಳೀಯ ಕಾರ್ಯಕ್ರಮಗಳು ಮತ್ತು ರೈತರ ಮಾರುಕಟ್ಟೆಯಲ್ಲಿ ತೊಡಗಿಸಿಕೊಳ್ಳುವುದು ನಿಮ್ಮ ತೈಲವನ್ನು ಪ್ರದರ್ಶಿಸಲು ಉತ್ತಮ ಮಾರ್ಗವಾಗಿದೆ. ಸ್ಥಳೀಯ ಕಾರ್ಯಕ್ರಮಗಳು, ರೈತರ ಮಾರುಕಟ್ಟೆ ಮತ್ತು ಪ್ರದರ್ಶನಗಳ ಭಾಗವಾಗಿರಿ. ತೈಲದಲ್ಲಿ ಏನಿದೆ, ಅದರ ಬೆಲೆ ಎಷ್ಟು ಮತ್ತು ಅದನ್ನು ಹೇಗೆ ಪ್ಯಾಕೇಜ್ ಮಾಡಲಾಗಿದೆ ಎಂಬುದರ ಬಗ್ಗೆ ನಿಮ್ಮ ಗ್ರಾಹಕರಿಗೆ ವಿವರಗಳನ್ನು ನೀಡಿ. ಹೆಚ್ಚಿನ ಜನರು ನಿಮ್ಮ ತೈಲವನ್ನು ಇಷ್ಟಪಡಲು ಪ್ರಾರಂಭಿಸಿದಾಗ ಜಾಹೀರಾತು ನೀಡಲು ದೊಡ್ಡ ಮಾರ್ಗಗಳ ಬಗ್ಗೆ ಯೋಚಿಸಿ. ನಿಮ್ಮ ಬಳಿ ಬಜೆಟ್ ಇದ್ದರೆ ನಿಮ್ಮ ಗ್ರಾಹಕರು ಹೋಗುವ ಸ್ಥಳಗಳಲ್ಲಿ ಸ್ಥಳೀಯ ರೇಡಿಯೋ ಜಾಹೀರಾತುಗಳು, ಫ್ಲೈಯರ್ಗಳು ಅಥವಾ ದೊಡ್ಡ ಹೊರಾಂಗಣ ಜಾಹೀರಾತುಗಳನ್ನು ಬಳಸುವ ಬಗ್ಗೆ ಯೋಚಿಸಿ. ಸ್ಥಳೀಯ ಪತ್ರಿಕೆಗಳು, ನಿಯತಕಾಲಿಕೆಗಳು ಮತ್ತು ಆನ್ಲೈನ್ ಬ್ಲಾಗ್ಗಳಿಗೆ ಹೋಗಲು ಪ್ರಯತ್ನಿಸಿ. ಸ್ಥಳೀಯ ಬಾಣಸಿಗರು ಅಥವಾ ಅಡುಗೆ ಕಾರ್ಯಕ್ರಮಗಳನ್ನು ತಲುಪುವುದರಿಂದ ಹೆಚ್ಚಿನ ಜನರು ನಿಮ್ಮ ಬ್ರ್ಯಾಂಡ್ ಅನ್ನು ನೋಡಬಹುದು. ಸ್ಥಳೀಯ ರೆಸ್ಟೋರೆಂಟ್ಗಳು, ಹೋಟೆಲ್ಗಳು ಮತ್ತು ಕುಟುಂಬಗಳಿಗೆ ವಸ್ತುಗಳನ್ನು ತಯಾರಿಸುವ ಇತರ ಕಂಪನಿಗಳೊಂದಿಗೆ ಒಟ್ಟಾಗಿ ಕೆಲಸ ಮಾಡಿ. ಉದಾಹರಣೆಗೆ, ಸ್ಥಳೀಯ ಹೋಟೆಲ್ಗಳೊಂದಿಗೆ ಕೈಜೋಡಿಸಿ ನಿಮ್ಮ ತೈಲಗಳನ್ನು ಅವರ ಮೇಜುಗಳಿಗೆ ನೀಡಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮತ್ತು ಯೂಟ್ಯೂಬ್ನಂತಹ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಕುಟುಂಬಗಳು ಇಷ್ಟಪಡುವ ಕಥೆಗಳನ್ನು ಹೇಳುತ್ತವೆ. ನೀವು ತೈಲವನ್ನು ಹೇಗೆ ತಯಾರಿಸುತ್ತೀರಿ, ಕುಟುಂಬಗಳಿಗೆ ಯಾವುದು ರೋಮಾಂಚನಕಾರಿಯಾಗಿದೆ ಎಂಬುದನ್ನು ತೋರಿಸುವ ಮತ್ತು ಗುಣಮಟ್ಟದ ಬಗ್ಗೆ ಒತ್ತು ನೀಡುವ ಮೋಜಿನ ವಿಡಿಯೋಗಳನ್ನು ಹಂಚಿಕೊಳ್ಳಿ. ನಿಮ್ಮ ತೈಲದ ಆರೋಗ್ಯ ಪ್ರಯೋಜನಗಳ ಬಗ್ಗೆ ಮತ್ತು ಎಣ್ಣೆ ಬೀಜಗಳ ಬಗ್ಗೆ ಆಸಕ್ತಿದಾಯಕ ವಿಷಯಗಳ ಬಗ್ಗೆ ಮಾತನಾಡಿ. ಮಹಿಳೆಯರು ಮತ್ತು ಕುಟುಂಬಗಳು ಇಷ್ಟಪಡುವ ಮತ್ತು ನಿಮ್ಮ ಉತ್ಪನ್ನದ ಬಗ್ಗೆ ಪ್ರಾಮಾಣಿಕವಾಗಿ ಮಾತನಾಡಬಲ್ಲ ಪ್ರಭಾವಿಗಳೊಂದಿಗೆ ಕೆಲಸ ಮಾಡಿ. ಈ ಆಲೋಚನೆಗಳೊಂದಿಗೆ ನೀವು ನಿಜವಾಗಿಯೂ ನಿಮ್ಮ ಮರದ ಮುದ್ರಣ ತೈಲವನ್ನು ಸ್ಥಳೀಯ ಮತ್ತು ಪ್ರಾದೇಶಿಕ ಪ್ರದೇಶದ ಕುಟುಂಬಗಳಲ್ಲಿ ಜನಪ್ರಿಯಗೊಳಿಸಬಹುದು. Vyapar Coach ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಂದಾದಾರರಾಗಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. All the best.